ಯಾಕೆ ಅಂತ ಹೇಳ್ತೀನಿ, ಇತ್ತೀಚೆಗೆಲ್ಲ ನೋಡಿದ್ದೀರ, ನ್ಯೂಸೆಲ್ಲ ನೋಡಿರ್ತೀರ, ಪೇಪರೆಲ್ಲ ಓದಿರ್ತೀರ. ಬಟ್ ಸುಮ್ಮನೆ ಏನೋ ಓದ್ಬಿಟ್ಟು ಓ ಹೊಸ ರಕ್ತದ ಗುಂಪು ಬಂದಿದೆ ಅಂತೇಳಿ ಸುಮ್ಮನೆ ಆಗ್ಬಿಡ್ತಾರೆ ಅಷ್ಟೇ. ಅದ್ರ ಬಗ್ಗೆ ಸ್ವಲ್ಪ ಅಧ್ಯಯನ ಮಾಡೋಣ ಅನ್ನೋದು ನಿಮಗೆ ಬರಲ್ಲ ತಲೆಯಲ್ಲಿ. ದಯವಿಟ್ಟು ಇನ್ನು ಮುಂದೆ ಕೆಲವೊಂದು ಇಂಪಾರ್ಟೆಂಟ್ ಅಂತ ಗೊತ್ತು ನಿಮಗೆ ಅನಿಸ್ತಾವು, ಅವನ್ನ ಸ್ವಲ್ಪ ಗಮನ ಹರಿಸಿ ಅಷ್ಟೇ. ಅದು ಬೇಕಾದ್ರೆ ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ತೀನಿ ನಿಮಗೆ, ಯಾವ್ಯಾವ ಟಾಪಿಕ್ಗಳು ನಿಮಗೆ ಓದ್ತಾ ಇರ್ತೀರ ಆ ಟಾಪಿಕ್ ಯಾವ ಇಂಪಾರ್ಟೆಂಟ್ ಟಾಪಿಕ್ಗಳನ್ನ ನಾನು ಒಂದು ಕಡೆ ಒಂದು ಸತಿ ವೀಡಿಯೋ ಮಾಡಿ ಹಾಕ್ತೀನಿ, ಅದನ್ನು ಒಂಚೂರು ಅಭ್ಯಾಸ ಮಾಡ್ಕೊಳ್ಳಿ. ಸೊ ಬನ್ನಿ ಈ ಪ್ರಶ್ನೆ ಓದ್ತೀನಿ. ಇದನ್ನ ಪ್ರಶ್ನೆ ಓದ ನಂತರ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಇದು ವೆರಿ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಬಂದೇ ಬರ್ತದೆ ನನ್ನ ಪ್ರಕಾರ. ಮುಂದಿನ ಒಂದು ಯಾವುದೇ ಪ್ರಶ್ನೆ ಆಲ್ಮೋಸ್ಟ್ ನಾನು ಕೊಡ್ತಿರೋವೆಲ್ಲವೂ ನಿಮಗೆ ಪರೀಕ್ಷೆಗೆ ಬರುವಂಥವೇ, ಯಾವ ಮಿಸ್ ಆಗಲ್ಲ. ಇದರಲ್ಲಿ ಒಂದೋ ಎರಡೋ ಪ್ರಶ್ನೆ ಎಕ್ಸಾಮಲ್ಲಿ ಬಂದೇ ಬರ್ತವೆ. ಸೊ ಬನ್ನಿ, ಕ್ರಿಬ್ ಇದು ಈ ಕೆಳಗಿನ ಕೆಳಗಿನದಕ್ಕೆ ಸಂಬಂಧಿಸಿದೆ. ಸ್ಟೇಟ್ಮೆಂಟ್ ಒನ್ ಬ್ಯಾಂಕಿಂಗ್, ಸೆಕೆಂಡ್ ರಕ್ತದ ಗುಂಪು, ಥರ್ಡ್ ಕೃಷಿ, ನಾಲ್ಕನೇದು ಶಿಕ್ಷಣ. ಇಲ್ಲಿ ಕ್ಲಿಯರಾಗಿ ಗಮನಿಸಬೇಕು. ಸ್ಟೇಟ್ಮೆಂಟ್ ಅಂತ ಬಂದು ಇಲ್ಲೇನು ಸ್ಟೇಟ್ಮೆಂಟ್ ಅಂತ ದೊಡ್ಡದಾಗಿರ್ಬೇಕಂತ ಏನಿಲ್ಲ, ಅಲ್ಲಿ ಐದು ನಾಲ್ಕು ಸ್ಟೇಟ್ಮೆಂಟ್ ಸಿಂಪಲ್ ಆಗಿ ಏರಿಯಾ ಕೊಟ್ಟಿದ್ದಾನೆ ಯಾವ್ಯಾವ ಸಂಬಂಧಪಟ್ಟಿದೆ ಅಂತ ಹೇಳಿ. ಆಪ್ಷನ್ ಎ ಒಂದು ಸರಿ ಇದೆ, ಆಪ್ಷನ್ ಬಿ ಎರಡು ಸರಿ ಇದೆ, ಆಪ್ಷನ್ ಸಿ ಮೂರು ಮತ್ತು ನಾಲ್ಕನೇ ಸರಿ ಇದೆ. ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾನೆ. ಆಪ್ಷನ್ ಎ ಬಂದ್ಬಿಟ್ಟು ಒಂದು ಒಂದನೇದು ಸರಿ ಇದೆ ಅಂತ, ಬಿ ಬಂದ್ಬಿಟ್ಟು ಎರಡನೇ ಸ್ಟೇಟ್ಮೆಂಟ್ ಸರಿ ಇದೆ ಅಂತ, ಸಿ ಬಂದ್ಬಿಟ್ಟು ಮೂರು ಮತ್ತು ನಾಲ್ಕು ಸರಿ ಇದಾವೆ ಅಂತ, ಡಿ ಮೇಲಿನ ಯಾವುದು ಅಲ್ಲ ಅಂತ. ಇಲ್ಲಿ ಕ್ಲಿಯರಾಗಿ ಉತ್ತರ ಗೊತ್ತಾಗಬೇಕು ಯಾವುದು. ಕಮೆಂಟ್ ಮಾಡಿ ನೋಡೋಣ, ಕಮೆಂಟ್ ಮಾಡಿ ನೋಡೋಣ. ಗ್ಯಾಪ್ ಕೊಡ್ತೀನಿ ಒಂದು ಮೂವತ್ತು ಸೆಕೆಂಡ್. ಎಸ್, ಕ್ರಿಬ್ ಇದು ಈ ಕೆಳಗಿನ ಸಂಬಂಧಿಸಿದೆ ಅಂದರೆ ಇದು blood group, new blood group found from India in Karnataka in Bengaluru from Kolar. ನೋಡಿ ಎಲ್ಲಿಂದ ಎಲ್ಲಿಗೆ ಬಂದೈತಿ. ಸೊ ಕೋಲಾರದ ಹೆಣ್ಮಗಳು ಹೆಣ್ಮಗಳಿಂದ ಕಂಡು ಬರತಕ್ಕಂಥ ಕಂಡು ಕಂಡು ಬಂದಿರತಕ್ಕಂಥ ಹೊಸ ರಕ್ತದ ಗುಂಪು. ನೀವು ಪೇಪರೆಲ್ಲ ತುಂಬ ಓದಿರ್ತೀರ, ಬಟ್ ಇದು ವೆರಿ ಇಂಪಾರ್ಟೆಂಟ್. ಇದು ಬ್ಯಾಕ್ಗ್ರೌಂಡ್ ಡಿಸ್ಕಸ್ ಮಾಡ್ತಾ ಹೋಗೋಣ, ಹೇಗೆ ಬಂತು, ಹೇಗೆ ಕಂಡುಹಿಡಿದ್ರು, ಎಲ್ಲಿಂದ ಬಂತು, ಯಾವ ಲ್ಯಾಬಿಂದ ಕಂಡುಹಿಡಿದ್ರು. ಸೊ ಇದೆಲ್ಲ ವೆರಿ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳೇ ಕೇಳ್ತಾರೆ. ಸೊ ಡೈರೆಕ್ಟ್ ಪ್ರಶ್ನೆ ಇದು ಕೇಳಿದರೆ ರಕ್ತದ ಗುಂಪು, ಹೊಸ ರಕ್ತದ ಗುಂಪು, ಹೊಸ ರಕ್ತದ ಗುಂಪು ಯಾವುದು? C R B C R I B crib ಅನ್ನೋದು. ಅದ್ರ ಬಗ್ಗೆ ವೆರಿ ವೆರಿ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳ್ತಾನೆ. ಬನ್ನಿ, ಇದುವರೆಗೂ ಎಲ್ಲೂ ಕೂಡ ವಿಶ್ವದಲ್ಲೇ ಎಲ್ಲಿಯೂ ಪತ್ತೆಯಾಗದ ಅಪರೂಪದ ರಕ್ತದ ಗುಂಪು ಇದು ಯಾವುದು? ಕ್ರಿಬ್ ಅಂತ ಹೆಸರಿಟ್ಟಿದ್ದಾರೆ. ಅದು ಹೊಸ ರಕ್ತದ ಗುಂಪು ನಮ್ಮ ಬೆಂಗಳೂರು, ನಮ್ಮ ಕೋಲಾರದಲ್ಲಿ, ಕರ್ನಾಟಕದಲ್ಲಿ ಪತ್ತೆಯಾಗಿರ್ತಕ್ಕಂಥದ್ದು. ಸೊ ಮೂವತ್ತೆಂಟು ವರ್ಷದ ಮಹಿಳೆ ಹೃದಯ ಶಸ್ತ್ರಚಿಕಿತ್ಸೆಗಾಗಿ ಅಡ್ಮಿಟ್ ಆಗ್ತಾರೆ. ಇಲ್ಲಿ ಜಾಲಪ್ಪ ಒಂದು ಹಾಸ್ಪಿಟಲ್ ಏನೋ ಅಡ್ಮಿಟ್ ಆಗ್ತಾರೆ. ಸೊ ಆಗ ಇದು ಹೊಸ ರಕ್ತದ ಗುಂಪು, ರಕ್ತದ ರಕ್ತ ಪತ್ತೆಯಾಗಿರೋದು ಅವರ ದೇಹದಲ್ಲಿ. ಸೊ ಇದು ಅಧಿಕೃತವಾಗಿ ಅಲ್ಲಿ ಪತ್ತೆ ಆದಾಗ ನಂತರ ಹಂಗೆ ಸುಮ್ಮನೆ ಬಿಡಲಿಲ್ಲ, ಈ ರಕ್ತದ ಗುಂಪು ಎಲ್ಲಿ ಮ್ಯಾಚ್ ಆಗಲ್ಲ ಅವ್ರದ್ದು. ಆಗ ಇದ್ರ ಬಗ್ಗೆ ಅಧ್ಯಯನ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಯಾವುದು ಇದನ್ನು ರೋಟರಿ ಕ್ಲಬ್ನವರು ಪತ್ತೆ ಹಚ್ಚಿ ರೋಟರಿ ಕ್ಲಬ್ ಅವರು ಇದನ್ನು ಸಾಧನೆ ಮಾಡಿರೋದು. ಸೊ ಯಾವ ಸಂಸ್ಥೆ ಅಂತಲೇ ಕೇಳ್ತಾರೆ, ರೋಟರಿ ಕ್ಲಬ್ ಇದನ್ನು ಗುರುತಿಸಿರೋದು. So blood bank blood donate ಮಾಡ್ತಾ ಕಂಪ್ನಿಗೂ ಬರುತ್ತಲ್ಲ, ಸೊ ಕಂಪ್ನಿ ಅಂತೀನಿ ಸಾರಿ, ಬ್ಲಡ್ ಡೊನೇಟ್ಗೆ ಎಲ್ಲ ಕಡೆ ತಾಲೂಕು ಜಿಲ್ಲಾ ಮಟ್ಟದಲ್ಲಿ ಹೋಗ್ತಾ ಇರ್ತಾರೆ ರೋಟರಿ, ಆ ಸಂಸ್ಥೆಯವರು ಇದನ್ನು ಪತ್ತೆ ಹಚ್ಚಿರೋದು. ಸೊ ಬನ್ನಿ, ಇದ್ರ ಬಗ್ಗೆ ಅಧ್ಯಯನ ಯಾವ ರೀತಿ ನಡೀತು, ಸೊ ಮೇನ್ ಎಲ್ಲಿ ಅಂತ ಕೇಳ್ತಾನೆ. ಯು ಕೆಯ ಯು ಕೆ ಯು ಕೆಯ ಬ್ರಿಸ್ಟೇಲ್ನಲ್ಲಿ ಒಂದು ಅಂತಾರಾಷ್ಟ್ರೀಯ ರಕ್ತದ ಗುಂಪು ಈ ಒಂದು ಉಲ್ಲೇಖಿತ ಪ್ರಯೋಗಾಲಯದಲ್ಲಿ ಇದನ್ನು ಒಂದು ಹತ್ತು ತಿಂಗಳ ಅಧ್ಯಯನ, ಇವಾಗಿಂದಲ್ಲ ಇದು, ಈಗ ಆಗಿರೋದು ಇದು ಹೋದ ಹೋದ ವರ್ಷ ಇದು ಸ್ಟೋರಿ, ಯಾವುದು ರಕ್ತ ಹೊಸ ರಕ್ತ ಪತ್ತೆ ಆಗಿರೋದು ಕೋಲಾರದ ಮಹಿಳೆಯಲ್ಲಿ. ಬಟ್ ಇದನ್ನು ಸುಮಾರು ಅಲ್ಲಿಂದ ಇಲ್ಲಿವರೆಗೂ ಇವತ್ತು ಈ ರೀಸೆಂಟ್ವರೆಗೂ ಅಧ್ಯಯನ ಮಾಡಿ ಇತ್ತೀಚೆಗೆ ಹೋದ ವಾರ ಇದು ರಿಪೋರ್ಟ್ ಬಂದಿದ್ದು. ಹತ್ತು ತಿಂಗಳ ಒಂದು ವ್ಯಾಪಕ ಸಂಶೋಧನೆಯನ್ನು ಮಾಡಿ ಪ್ರತಿಯೊಂದು ಅಣು ಅಣುಗಳನ್ನು ಪರೀಕ್ಷೆಯ ನಂತರ ಈ ಒಂದು ಹೊಸ ಪ್ರತಿಜನಕ ಪ್ರತಿಜನಕವಾದಂಥ ಕ್ರೋಮರ್ ಅಂತ ಸಿ ಆರ್ ಅಂತ ಕರಿತೀವಿ. ಸೊ ಸಿ ಆರ್ ಅಂತ ಕರಿತೀವಿ ಇದನ್ನು, ಪ್ರತಿಜನಕ ಕ್ರೋಮರ್ ಆಗಿ ಇದನ್ನು ಒಂದು ಯು ಕೆನ ಬ್ರಿಸ್ಟಲ್ನಲ್ಲಿರ್ತಕ್ಕಂಥ ಒಂದು ಅಂತಾರಾಷ್ಟ್ರೀಯ ರಕ್ತ ಗುಂಪು ಲ್ಯಾಬೊರೇಟರಿ ಸಂಸ್ಥೆ, ಸೊ ಅಲ್ಲಿ ಪ್ರಯೋಗಾಲಯ ಪ್ರಯೋಗಾಲಯ ಅಂತ ಕರಿತೀವಿ, ಅಲ್ಲಿ ಇದನ್ನು ಪತ್ತೆ ಹಚ್ಚಿರೋದು. ಸುಮಾರು ಹತ್ತು ತಿಂಗಳ ಒಂದು ಸಂಶೋಧನೆ ನಂತರ ಇದು ಗೊತ್ತಾಗಿದೆ. It's a new blood group in world ಅಂತೇಳಿ, ಪ್ರಪಂಚದಲ್ಲೇ ಹೊಸ ರಕ್ತದ ಗುಂಪು ಅಂತ ಪತ್ತೆಯಾಗಿರೋದು ಯಾವ ಯಾವ ಸಮಯದಲ್ಲಿ, ಎಲ್ಲಿ ಅಂದರೆ ನಮ್ಮ ಭಾರತದ ನಮ್ಮ ಕರ್ನಾಟಕದ ಬೆಂಗಳೂರಿನ ಪಕ್ಕದಲ್ಲಿರ್ತಕ್ಕಂಥ ಕೋಲಾರ ಒಂದು ಕೋಲಾರದ ಮಹಿಳೆಯ ರಕ್ತದ ಗುಂಪು. ಹೊಸದಾಗಿ ಇದನ್ನು ಎಲ್ಲಿ ಸಂಶೋಧನೆ ಮಾಡಿದ್ದಂದರೆ ಯು ಕೆಯ ಬ್ರಿಸ್ಟೆಲ್ನಲ್ಲಿರ್ತಕ್ಕಂಥ ಒಂದು ಪ್ರಯೋಗಾಲಯದಲ್ಲಿ ಹತ್ತು ತಿಂಗಳವರೆಗೂ ಅಥವಾ ಹತ್ತು ತಿಂಗಳು ಇದುವರೆಗೂ ಲಾಸ್ಟ್ ಇಯರ್ ಇದಾಗಿದ್ದ ಸ್ಟೋರಿ. ಸೊ ಆಲ್ಮೋಸ್ಟ್ ಒಂದು ಒಂದು ವರ್ಷ ಹತ್ತು ತಿಂಗಳ ಅಧ್ಯಯನ ಮಾಡಿದ ನಂತರ ಇದು ಕಂಡು ಬಂದಿದ್ದು ಹೊಸ ಒಂದು ರಕ್ತದ ಗುಂಪು. ಇದಕ್ಕೆ ಕೂಡ ನೇಮ ಹೊಸ ಒಂದು ಹೆಸರನ್ನು ಏನಿಟ್ಟಿದ್ದು, ಏನು ಹೆಸರು ಹೊಸದಾಗಿದು? ಕ್ರಿಬ್. ಏನು ಹೆಸರು? CRIB, C R I B, ಒಂದು ಹೊಸ ರಕ್ತದ ಗುಂಪು ಅಂತ ಇದನ್ನ ಅಧಿಕೃತವಾಗಿ ಘೋಷಣೆ ಮಾಡಲಾಗತ್ತೆ. ಎಲ್ಲಿ ಅಂತ ಕೇಳ್ತಾನೆ, ಎಲ್ಲಿ ಘೋಷಣೆ ಮಾಡಲಾಯಿತು ಅಂತಂದ್ರೆ ಇದನ್ನ ಕಳೆದ ಜೂನ್ ಯಾವುದು ಎರಡ್ ಸಾವಿರದ ಇಪ್ಪತ್ತೈದು ಜೂನ್ ನಾಲ್ಕರಂದು ಇಟಲಿಯ ಮಿಲನ್ನಲ್ಲಿ ನಡೆದಂತಹ ಅಂತಾರಾಷ್ಟ್ರೀಯ ರಕ್ತ ವರ್ಗಾವಣಾ ಸೊಸೈಟಿಯ ಮೂವತ್ತೈದನೇ ಪ್ರಾದೇಶಿಕ ಕಾಂಗ್ರೆಸ್ ಅಂದರೆ ಪ್ರಾದೇಶಿಕ ಸಮ್ಮಿಟ್ ಅಥವಾ ಕಾಂಗ್ರೆಸ್ ಒಂದು ಸಮ್ಮೇಳನದಲ್ಲಿ ಈ ಒಂದು ರಕ್ತದ ಗುಂಪನ್ನು ಅಲ್ಲಿ ಮಂಡಿಸಲಾಗುತ್ತೆ. ಯಾವುದು? C B I R CRIB ಅಂತ ಏನು ಕರಿತೀವಲ್ಲ ಈ ಒಂದು ರಕ್ತದ ಗುಂಪು, ಅಲ್ಲಿ ಇದನ್ನ ಹೆಸರಿಡಲಾಗುತ್ತೆ. ಏನಂತ? ಹೊಸ ಒಂದು ರಕ್ತದ ಗುಂಪು ಅಂತ ಅಲ್ಲಿ ಘೋಷಣೆ ಮಾಡಲಾಗುತ್ತೆ. ಎಲ್ಲಿ ಆ ಸಭೆ ಸಮ್ಮಿಟ್ ಎಲ್ಲಿ ನಡೆಯಿದ್ದು? ಇಟಲಿಯಲ್ಲಿ, ಇಟಲಿಯ ಮಿಲನ್ನಲ್ಲಿ ನಡೆದಂಥ ಒಂದು ಅಂತಾರಾಷ್ಟ್ರೀಯ ರಕ್ತದ ವರ್ಗಾವಣಾ ಸೊಸೈಟಿ ಒಂದು ಆಯೋಜನೆ ಮಾಡಿದಂಥ ಮೂವತ್ತೈದನೇ ಒಂದು ಪ್ರಾದೇಶಿಕ ಒಂದು ಸಮ್ಮಿತಲ್ಲಿ ಸಭೆಯಲ್ಲಿ ಇದನ್ನು ಪ್ರತಿಪಾದನೆ ಮಾಡಲಾಗುತ್ತೆ. ಯಾವುದು? ಕ್ರಿಬ್, ಈ ಒಂದು ಹೊಸ ರಕ್ತದ ಗುಂಪಿನ ಹೊಸ ಹೆಸರನ್ನು ನಾಮಕರಣ ಮಾಡಲಾಗುತ್ತೆ. ಅದೇ ಸಿ ಆರ್, ಸಿ ಆರ್ ಅಂದರೆ ಕ್ರೋಮರ್, ಕ್ರಿಬ್ ಅಂತ ಕರಿತಾರೆ. ಒಂದೊಂದೇ ಫುಲ್ ಫಾರ್ಮ್ ಅಂದರೆ ಈ ಫುಲ್ ಫಾರ್ಮ್ ಕೇಳ್ತಾರೆ, ಕ್ರಿಬ್ ಫುಲ್ ಫಾರ್ಮ್, ಹೊಸ ರಕ್ತದ ಗುಂಪು ಕ್ರಿಬ್ನ ಯಾವುದು ಫುಲ್ ಫಾರ್ಮ್ ಏನಂತ ಕೇಳ್ತಾನೆ ಎಕ್ಸಾಮಲ್ಲಿ. ಸಿ ಆರ್ ಅಂದರೆ ಕ್ರೋಮ್ ಕ್ರೋಮರ್, I ಅಂದರೆ ಇಂಡಿಯಾ, ಬಿ ಎಂದರೆ ಬೆಂಗಳೂರು. ಸೊ ಅದನ್ನು ಕ್ರೋ ಇದೇ ಥರ ಕ್ರಿಬ್ ಅಂತ ಹೆಸರನ್ನು ಹೆಸರಿಡಲಾಗಿದೆ. C R clear. C R ಅಂದರೆ ಕ್ರೋಮರ್, ಐ ಅಂದರೆ ಇಂಡಿಯಾ, ಬಿ ಅಂದರೆ ಬೆಂಗಳೂರು. ಇದನ್ನು ಫುಲ್ ಫಾರ್ಮ್ ಯಾವುದು? ಕ್ರಿಬ್. ಕ್ಲಿಯರ್. ಇದು ಹೊಸ ರಕ್ತದ ಗುಂಪು ನಮ್ಮ ಕೋಲಾರದಲ್ಲಿ, ಕರ್ನಾಟಕ ಕೋಲಾರದಲ್ಲಿ ಕಂಡು ಮಹಿಳೆಯಲ್ಲಿ ಕಂಡು ಕಂಡು ಬಂದಿರತಕ್ಕಂಥ ಗುಂಪು. ವೆರಿ ಇಂಪಾರ್ಟೆಂಟು. ಒಂದು, ಎಲ್ಲಿ ಇದನ್ನು ಸಂಶೋಧನೆ ಮಾಡಲಾಯಿತು? ಯು ಕೆನ ಬ್ರಿಸ್ಟಲ್ ಬ್ರಿಸ್ಟಲ್ನಲ್ಲಿರ್ತಕ್ಕಂಥ ಒಂದು ಪ್ರಯೋಗಾಲಯದಲ್ಲಿ, ಯಾವುದು ಅಂತಾರಾಷ್ಟ್ರೀಯ ಪ್ರಯೋಗಾಲಯದಲ್ಲಿ ಇದನ್ನು ಹತ್ತು ತಿಂಗಳ ಸಂಶೋಧನೆ ಆಯಿತು. ಅಲ್ಲಿ ಪರೀಕ್ಷೆ ಕನ್ಫರ್ಮ್ ಆಯಿತು. ಅಲ್ಲಿಂದ ಇದನ್ನು ಹೆಸರು ಹೆಸರಿಸಲಾಯಿತು. ಯಾವುದು? ಇದನ್ನು ಸಿ ಆರ್ ಐ ಬಿ ಅಂತೇಳಿ ಹೆಸರಿಡಲಾಗುತ್ತೆ. C R I B, CRIB. Clear. So ನಂತರ ಇದನ್ನು ಮತ್ತೆ ಜೂನ್ ನಾಲ್ಕರಂದು ಇತ್ತೀಚೆಗೆ ಹೋದ ತಿಂಗಳು ಇಟಲಿಯ ಮಿಲನ್ನಲ್ಲಿ ಅಂತಾರಾಷ್ಟ್ರೀಯ ಒಂದು ರಕ್ತ ವರ್ಗಾವಣಾ ಸೊಸೈಟಿ ಆಯೋಜನೆ ಮಾಡಿರ್ತಕ್ಕಂಥ ಮೂವತ್ತೈದನೇ ಸಮ್ಮಿಟ್ಟಲ್ಲಿ ಅಂತಾರಾಷ್ಟ್ರೀಯ ಸಮ್ಮೇಳನದಲ್ಲಿ ಇದನ್ನು ಮಂಡಿಸಲಾಗುತ್ತೆ. ಹೊಸ ರಕ್ತದ ಗುಂಪು ಅಂತ ಒಪ್ಕೊಳ್ಳಲಾಗುತ್ತೆ. That is called CRIB. Clear? C R ಅಂದರೆ ಕ್ರೋಮರ್, ಐ ಅಂದರೆ ಇಂಡಿಯಾ, ಬಿ ಅಂದರೆ ಬೆಂಗಳೂರು. ಸೊ ವೆರಿ ಇಂಪಾರ್ಟೆಂಟ್, ಎಕ್ಸಾಮಲ್ಲಿ ಕೇಳ್ತೇನೆ. ಸೊ ಮತ್ತೆ ಇದನ್ನೇನು ಬರೇ ಒಬ್ಳು ಮಹಿಳೆ ಬಂದು ಅವರಲ್ಲಿ ಅಷ್ಟೇ ರಕ್ತ ಬಂತು ಅಂತ ಅಲ್ಲಿಗೆ ಬಿಟ್ಟಿಲ್ಲ. ಸುಮಾರು ಅವರ ಸಂಸಾರಸ್ಥರು, ಅವರ ಕುಟುಂಬಸ್ಥರು, ಅವರ ಸಂಬಂಧಿಕ ರಕ್ತ ಸಂಬಂಧ ಎಲ್ಲರನ್ನೂ ಕೂಡ ರಕ್ತವನ್ನು ಪಡೆಯಲಾಗುತ್ತೆ. ಸುಮಾರು ಇಪ್ಪತ್ತು ಸದಸ್ಯರಿಂದ ರಕ್ತವನ್ನು ಇದನ್ನು ಪರೀಕ್ಷೆಗೆ ಒಳಪಡಿಸಲಾಯಿತು. ಆನಂತರ ಇದು ಕನ್ಫರ್ಮ್ ಮಾಡಿದ್ದು. ಏನು ಒಬ್ಬ ಒಂದು ಕೇವಲ ಮಹಿಳೆ ರಕ್ತದ ಗುಂಪು ಅಂತ ಫೈನಲ್ ಮಾಡಿಲ್ಲ. ಸುಮಾರು ಅವ್ರ ಸಮ ಒಂದು ಕುಟುಂಬಸ್ಥರೆಲ್ಲರೂ ಸದಸ್ಯ ಇಪ್ಪತ್ತು ಜನ ಸದಸ್ಯರ ರಕ್ತದ ಗುಂಪನ್ನು ಪರೀಕ್ಷೆಗೆ ಒಳಪಡಿಸಲಾಗಿತ್ತು ಅಂತ ಹೇಳಲಾಗುತ್ತೆ. ವಿಚಾರ ನೆನ್ಪಿಟ್ಕೊಳ್ಳಿ. ಕ್ಲಿಯರ್? ಇಲ್ಲಿಗೆ ಇದೊಂದು ಸಂಪೂರ್ಣ ಒಂದು ನೋಡಿ ಎಷ್ಟು ಮೂರ್ನಾಲ್ಕು ವರ್ಷದನ್ನ ಅರ್ಧ ಗಂಟೆ ಆಯಿತು ಡಿಸ್ಕಸ್, ಅಥವಾ ಫಾರ್ಟಿ ಮಿನಿಟ್ಸ್ ಆಯಿತು. ಸೊ ಈ ರೀತಿಯಾದ ಒಂದು ಚರ್ಚೆ ನಿಮ್ ನೀವೇ ಹೊರ ಹಚ್ಕೋಬೇಕು. ಈ ಒಂದು ಯಾವುದೇ ಒಂದು ಅದನ್ನು ಯಾವ ರೀತಿ ಮಾಡ್ಬೇಕಂತ ಒಂದು ವಿಡಿಯೋ ಮಾಡ್ತೀನಿ. ಕರೆಂಟ್ ಅಫೇರ್ಸ್ನ ಹೇಗೆ ಓದಬೇಕು, ಅದನ್ನು ಹೇಗೆ ನೋಟ್ಸ್ ಮಾಡಬೇಕು, ಬ್ಯಾಕ್ಗ್ರೌಂಡ್ ಯಾವ ಥರ ಪಾಯಿಂಟ್ಸ್ ಮಾಡಬೇಕು. ಬರೀ ಹತ್ತು ನಿಮಿಷ ಸಾಕು ಒಂದು ಕರೆಂಟ್ ಅಫೇರ್ಸ್ ನೀವು ಪರ್ಫೆಕ್ಟ್ ಮಾಡೋಕ್ಕೆ. ಆ ಹತ್ತು ನಿಮಿಷ ನೀವು ಮಾಡ್ಕೊಂಡು ಇಟ್ಕೊಂಡ್ರೆ ಹತ್ತು ವರ್ಷ ನಿಮ್ಮಲ್ಲಿ ಅದು ನಿಮ್ಮ ತಲೆಯಲ್ಲಿ ಇರುತ್ತೆ. ಸುಮ್ಮನೆ ತೆಗೆದು ನೋಡ, ವಾರಕ್ಕೆ ಒಂದು ಸತಿ ತೆಗೆದು ನೋಡಿದ್ರೆ ಸಾಕು, ಅಥವಾ ತಿಂಗಳಿಗೆ ಒಂದು ಸತಿ ತೆಗೆದು ನೋಡಿದ್ರೆ ಸಾಕು, ನಿಮ್ಮ ಲೈಫ್ ಟೈಮ್ ನಿಮ್ಮ ತಲೆಯಲ್ಲಿ ಇರುತ್ತೆ ಕರೆಂಟ್ ಅಫೇರ್ಸ್ ಅಷ್ಟೇ. ಕ್ಲಿಯರ್? ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಸಾಧ್ಯವಾದರೆ ವಿಡಿಯೋ ಹಾಕ್ತೀನಿ, ಇಲ್ಲ ಅಂದರೆ ಸ್ಟೇಟಸಲ್ಲಂತೂ ನಮ್ಮದು ಜ್ಞಾನ ಸಾಧನ YouTube channel plus Facebook group ಇದೆ, ಜ್ಞಾನ ಸಾಧನ ಅಂತ ಸರ್ಚ್ ಮಾಡಿ ಅಲ್ಲಿ ಜಾಯ್ನ್ ಆಗಿ ಅಲ್ಲಿ ಸಿಗುತ್ತೆ. ಜೊತೆಗೆ ಟೆಲಿಗ್ರಾಮ್ ಲಿಂಕ್ ಕೂಡ ಹಾಕಿರ್ತೀನಿ, ಅಲ್ಲಿ ಕೂಡ ನೀವು ತೊಗೋಬೋದು ಪಿ ಡಿ ಎಫ್ ಈ ಒಂದು ಡೈಲಿ ಕರೆಂಟ್ ಅಫೇರ್ಸ್ ಬಗ್ಗೆ. ಕ್ಲಿಯರ್? ಆಮೇಲೆ ಜ್ಞಾನ ಸಾಧನ ಮ್ಯಾಗ್ಝಿನ್ ಕೂಡ ಬರುತ್ತೆ, ಶಾರ್ಟ್ಲಿ ಬಿಡುಗಡೆ ಮಾಡ್ತೀನಿ. ಪ್ರಿಂಟಿಂಗ್ ಹಾಕಿಲ್ಲ, ಆನ್ಲೈನ್ ಮಾತ್ರ ಬಿಡ್ತಾ ಇದ್ವಿ, ಇನ್ನು ಪ್ರಿಂಟಿಂಗು ಬರುತ್ತೆ. ಜೊತೆಗೆ ಬುಕ್ಸ್ಗಳು ಕೂಡ ರೆಡಿ ಮಾಡ್ತಿದ್ದೀನಿ, ನೋಟಿಫಿಕೇಶನ್ ಕೂಡ ಆಗುತ್ತೆ ಎಲ್ಲವೂ. ಅದ್ರ ಬಗ್ಗೆ ಸಪ್ರೇಟ್ ಮಾತಾಡ್ತೀನಿ ನಾನು. ಧನ್ಯವಾದಗಳು, ನಮಸ್ಕಾರ.